ಈ ಒಂದು ಪ್ರಶ್ನೆಗೆ ನಾವು ಈಗ ಉತ್ತರವನ್ನು ನೋಡ್ತಾ ಹೋದಾಗ ಎ ಬಿ ಒಂದು ಸರಳ ಯುಗ್ಮ. ಇವಾಗ ಎ ಬಿ ಅನ್ನುವಂಥದ್ದು ಒಂದು ಸರಳ ರೇಖೆ ಇದೆ. ಇದರ ಮೇಲೆ ಎರಡು ಕೋನಗಳು, ಒಂದು ಸರಳ ರೇಖೆಯ ಮೇಲೆ ಒಂದು ಕಿರಣ ನಿಂತಾಗ ಉಂಟಾಗುವಂಥ ಎರಡು ಕೋನಗಳಿಗೆ ನಾವು ಸರಳ ಯುಗ್ಮ ಅಂತ ಹೇಳಿ ಕರಿತೀವಿ. ಹಾಗಾದರೆ ಇಲ್ಲಿ ಅಥವಾ ಇಲ್ಲಿ ನಾವು ಇನ್ನೊಂದು ಟರ್ಮ್ಸಲ್ಲಿ ನೋಡೋದಾದರೆ ಅದೇ ರೀತಿಯಾಗಿ ಪಿ ಕ್ಯೂ ಕೂಡ ಒಂದು ಸರಳ ಯುಗ್ಮ ಆಗಿರುತ್ತೆ. ಪಿ ಕ್ಯೂ ಕೂಡ ಒಂದು ಸರಳ ಯುಗ್ಮ ಆಗಿರುತ್ತೆ. ಪಿ ಕ್ಯೂ ಅನ್ನುವಂಥದ್ದು ಒಂದು ಸರಳ ರೇಖೆ ಆದರೆ ಇದರ ಮೇಲೆ ಒಂದು ಕಿರಣ ನಿಂತಿರುತ್ತೆ. ಈಗ ಈ ಎರಡು ಕೋನಗಳಿಗೂ ಕೂಡ ನಾವು ಸರಳ ಯುಗ್ಮ ಅಂತೇಳಿ ಕರಿಬೋದು. ಹಾಗಾದರೆ ಎಕ್ಸ್ ಸರಳ ಯುಗ್ಮ ಅಂತಂದಾಗ ಆ ಎರಡು ಕೋನಗಳ ಮೊತ್ತ 180 ಡಿಗ್ರಿಗೆ ಸಮನಾಗಿರುತ್ತದೆ. 50 plus x is equal to 180 ಅಂದಾಗ ಇವಾಗ ಎಕ್ಸ್ ವ್ಯಾಲ್ಯೂವನ್ನು ಕಂಡುಹಿಡಿಬೇಕಾದ್ರೆ 180 ಮೈನಸ್ 50 ಅಂದಾಗ 130 ಅಂತ ಸಿಗುತ್ತೆ. ಓಕೆ, ಎಕ್ಸ್ನ ಶೃಂಗಾಭಿಮುಖ ಕೋನ ಕೂಡ 130ಗೆ ಸಮನಾಗಿರುತ್ತೆ. ಎಕ್ಸ್ನ ಶೃಂಗಾಭಿಮುಖ ಕೋನ ಅದು ಕೂಡ 130ಗೆ ಸಮನಾಗಿ ಇರುತ್ತೆ. ಏಕೆಂದರೆ ಎರಡು ಸಮಾಂತರ ರೇಖೆಗಳು ಛೇದಿಸಿದ ರೇಖೆಯ ಮೇಲೆ ಛೇದಕದ ಒಂದೇ ಪಾರ್ಶ್ವದಲ್ಲಿರುವಂಥ ಕ್ರಮಾನುಗತ ಅಂತರ್ಕೋನಗಳೇನಾಗಿರ್ತವೆ, ಸಮಾನವಾಗಿರುತ್ತೆ. ಆದ್ದರಿಂದ ವಾಯ್ ಕೂಡ 130 ಡಿಗ್ರಿ ಆಗಿರುತ್ತೆ. ಕ್ರಮಾನುಗತ ಅಂತರ್ಕೋನಗಳು ಸಮ ಎಂದು ನಾವಿಲ್ಲಿ ಸಾಧಿಸಿದೆವು. ಇದನ್ನು ಮಲ್ಟಿಪಲ್ ಚಾಯ್ಸ್ ಪ್ರಶ್ನೆಯಲ್ಲಿ ಕೇಳಿದರೆ ಯಾವ ರೀತಿಯಾಗಿ ನಾವು ಸಾಲ್ವ್ ಮಾಡ್ಬೋದು ಅಂತ ನೋಡಿದಾಗ, ಇವಾಗ ಈಗ ಎರಡು ಸಮಾಂತರ ರೇಖೆಗಳಿದ್ದಾವೆ, ಇವುಗಳಿಗೆ ಒಂದು ಛೇದಕ ರೇಖೆ ಛೇದಿಸಿದೆ. ಎರಡು ಸಮಾಂತರ ರೇಖೆಗಳ ಮೇಲೆ ಛೇದಕವು ಛೇದಿಸಿದಾಗ ಉಂಟಾಗುವಂಥ ಅನುರೂಪ ಕೋನಗಳು ಸಮನಾಗಿರುತ್ತೆ. ಇವಾಗ ಈ ಒಂದು ಆ್ಯಂಗಲ್ಗೆ ಅನುರೂಪವಾಗಿ ಎಕ್ಸ್ ಕೋನ ಇದೆ, ಅದಕ್ಕಾಗಿ ಎಕ್ಸ್ ವ್ಯಾಲ್ಯೂ 130 ಆಗಿರುತ್ತೆ. ಶೃಂಗಾಭಿಮುಖ ಕೋನಗಳು ಸಮನಾಗಿರೋದ್ರಿಂದ ವಾಯ್ ಬೆಲೆ ಕೂಡ 130 ಆಗಿರುತ್ತೆ. ಎರಡನೇ ಪ್ರಶ್ನೆ, ಚಿತ್ರ 6.29ರಲ್ಲಿ ಎ ಬಿಗೆ ಸಮಾನಾಂತರವಾಗಿ ಸಿ ಡಿ ಇದೆ, ಸಿ ಡಿಗೆ ಸಮಾನಾಂತರವಾಗಿ ಇ ಎಫ್ ಅಂತ ಇದೆ. ಹಾಗಾದರೆ ವಾಯ್ ಅನುಪಾತ ಜೆಡ್ 3:7 ಅಂತ ಇದೆ. ಆದರೆ ಎಕ್ಸ್ ಬೆಲೆಯನ್ನು ಕಂಡುಹಿಡಿಯಿರಿ. ಇವಾಗ ಎ ಬಿಗೆ ಸಮಾನಾಂತರ ಸಿ ಡಿ ಇದೆ, ಸಿ ಡಿಗೆ ಸಮಾನಾಂತರವಾಗಿ ಇ ಎಫ್ ಅಂತ ಇದೆ. ಹಾಗಾದರೆ ಇಲ್ಲಿ ವಾಯ್ ಮತ್ತು ಜೆಡ್ಗಳ ಬೆಲೆಗಳನ್ನು ಕೋನಗಳ ಅಳತೆಯಲ್ಲಿ ಅನುಪಾತವನ್ನು ಕೊಟ್ಟಿದ್ದಾರೆ. ಹಾಗಾದರೆ ಎಕ್ಸ್ ಬೆಲೆಯನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆಯಾಗಿದೆ. ಓಕೆ, ಈ ಒಂದು ಪ್ರಶ್ನೆಗೆ ಪರಿಹಾರವನ್ನು ನೋಡ್ತಾ ಹೋದಾಗ ನಮಗೆ ಆಲ್ರೆಡಿ ಗೊತ್ತಿದೆ ಏನಂತ ಕೊಟ್ಟಿದ್ದಾರೆ ದತ್ತದಲ್ಲಿ. ಎ ಬಿಗೆ ಸಮಾನಾಂತರವಾಗಿ ಸಿ ಡಿ ಅಂತ ಇದೆ. AB is parallel to CD ಮತ್ತು ಸಿ ಡಿಗೆ ಸಮಾನಾಂತರವಾಗಿ ಇ ಎಫ್ ಅಂತ ಇದೆ. CD parallel to EF ಆಗಿರುತ್ತೆ. ಛೇದಕದ ಒಂದೇ ಬದಿಗೆ ಇರುವ ಎರಡು ಕೋನಗಳ ಮೊತ್ತ 180 ಡಿಗ್ರಿಗೆ ಸಮನಾಗಿರುತ್ತದೆ.
ಅಂದರೆ ಇವಾಗ ಸಮಾಂತರ ರೇಖೆಗಳಿದ್ದಾವೆ, ಇವುಗಳಿಗೆ ಛೇದಕ ರೇಖೆ ಏನು ಮಾಡ್ತಾ ಇದೆ? ಛೇದಿಸ್ತಾ ಇದೆ. ಈ ಛೇದಕ ರೇಖೆಯ ಒಂದೇ ಬದಿಗೆ ಇರುವಂಥ, ಒಂದೇ ಬದಿಗೆ ಇದ್ದಾವೆ, ಒಂದೇ ಬದಿಗೆ ಇರುವಂಥ ಕೋನಗಳ ಮೊತ್ತ 180 ಡಿಗ್ರಿಗೆ ಸಮಾನವಾಗಿರುತ್ತೆ. ಹಾಗಾದರೆ x plus y equals to 180, ಇದು ಸಮೀಕರಣ 1 ಆಗಿರಲಿ. ಅದೇ ರೀತಿಯಾಗಿ ಆ್ಯಂಗಲ್ ಓಗೆ ಆ್ಯಂಗಲ್ ಜೆಡ್ ಸಮನಾಗಿ ಇರುತ್ತೆ. ಆ್ಯಂಗಲ್ ಓ, ಇದು ಆ್ಯಂಗಲ್ ಓ, ಇದು ಆ್ಯಂಗಲ್ ಜೆಡ್ ಸಮನಾಗಿರುತ್ತೆ. ಯಾಕಂದರೆ ಈ ಒಂದು ಸಮಾಂತರ ರೇಖೆಯ ಮೇಲೆ ಛೇದಕವು ಛೇದಿಸಿದಾಗ ಉಂಟಾಗುವಂಥ ಅನುರೂಪ ಕೋನಗಳು ಸಮನಾಗಿರುತ್ತದೆ ಎನ್ನುವಂಥದ್ದು. ಹಾಗಾಗಿ angle Y plus angle O, angle Y plus angle O 180 ಡಿಗ್ರಿಗೆ ಸಮನಾಗಿರುತ್ತೆ. ಯಾಕಂದರೆ ಇವೆರಡು ಕೋನಗಳು ಸರಳ ಯುಗ್ಮಗಳು. Angle Y plus angle O 180 degree ಆಗಿರುತ್ತೆ. ಆ್ಯಂಗಲ್ ಓಗೆ ಆ್ಯಂಗಲ್ ಜೆಡ್ ಸಮನಾಗಿ ಇರೋದ್ರಿಂದ Y plus Z equals to 180 ಅಂತ ನಾವಿಲ್ಲಿ ಬರಿಬೋದು. ಹಾಗಾದರೆ ವೈ ಮತ್ತು ಜೆಡ್ಗಳ ಅನುಪಾತವನ್ನು ಕೊಟ್ಟಿದ್ದಾರೆ 3:7 ಅಂತ. ಆದ್ದರಿಂದ Y equals to 3W, Z equal to 7W ಅಂತ ನಾವು ಬರ್ಕೋಬೋದು. ಹಾಗಾಗಿ ಇಲ್ಲಿ ಸಮೀಕರಣ ಏನಿದೆ, ಈ ಒಂದು ಸಮೀಕರಣ 2 ಅಂತ ತೆಗೆದುಕೊಳ್ಳೋಣ. ಈ ಒಂದು ಸಮೀಕರಣವನ್ನು ಯೂಸ್ ಮಾಡಿಕೊಂಡು 3W plus 7W equals to 180, ಎರಡನ್ನು ಕೂಡಿದಾಗ 10W ಆಗುತ್ತೆ, equals to 180, W is equal to 18 ಆಗಿರುತ್ತೆ. ಹಾಗಾದರೆ ಇವಾಗ ಅನುಪಾತದಲ್ಲಿ ನಮಗೆ ಸಿಕ್ಕಿರುವಂಥ ವ್ಯಾಲ್ಯೂವನ್ನು ಅಪ್ಲೈ ಮಾಡಬೇಕು. Y equals to 3W ಅಂತ ಇದೆ. ಡಬ್ಲ್ಯೂ ವ್ಯಾಲ್ಯೂ ಎಷ್ಟು ಸಿಕ್ಕಿದೆ? 18 ಅಂತ ಸಿಕ್ಕಿದೆ. 3 into 18 54 degree, 7 into W ಅಂತ ಇದೆ, 7 into 18 126 degree. ಇವಾಗ ವೈ ಬೆಲೆ ಸಿಕ್ಕಿದೆ, ಜೆಡ್ ಬೆಲೆ ಕೂಡ ಸಿಕ್ಕಿದೆ. ಯಾಕಂದರೆ ಅನುಪಾತವನ್ನು ಕೊಟ್ಟಿದ್ದರು ನಮಗೆ 3:7 ಅಂತ. ಅದರ ಬೇಸಲ್ಲಿ ನಾವು ಕ್ಯಾಲ್ಕುಲೇಷನ್ ಮಾಡಿದಾಗ 54 ಡಿಗ್ರಿ 126 ಡಿಗ್ರಿ ಅಂತ ನಮಗೆ ಸಿಕ್ತು. ಬಟ್ ನಮಗೇನು ಕೇಳಿದ್ದಾರೆ? ಎಕ್ಸ್ನ ಬೆಲೆಯನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾರೆ. ಇವಾಗ ಸಮೀಕರಣ 1 ತೆಗೆದುಕೊಂಡಿದ್ದೀವಿ, ಏನಂತ? X plus Y equals to 180 degree ಅಂತ. ವೈ ಬೆಲೆ ಸಿಕ್ಕಿದೆ 54 ಅಂತ. X plus 54 equals to 180 ಅಂದಾಗ X is equal to 126 degree ಅನ್ನುವಂಥದ್ದು ನಮಗೆ ವ್ಯಾಲ್ಯೂ ಸಿಗುತ್ತೆ. ಮೂರನೇ ಪ್ರಶ್ನೆ, ಚಿತ್ರ 6.30ರಲ್ಲಿ AB parallel to CD, ABಗೆ ಸಮಾನಾಂತರವಾಗಿ CD ಇದೆ. EF is perpendicular to CD. EF ಎನ್ನುವಂಥದ್ದು CDಗೆ ಏನಾಗಿದೆ? ಲಂಬವಾಗಿದೆ. EF CDಗೆ ಲಂಬವಾಗಿದೆ. ಹಾಗಾದರೆ ಆ್ಯಂಗಲ್ GED, angle GED ಮತ್ತು ಇದರ ಬೆಲೆಯನ್ನು ಕೊಟ್ಟಿದ್ದಾರೆ 126. ಆದರೆ ಆ್ಯಂಗಲ್ AGE, angle AGE ಮತ್ತು angle GEF, angle GEF ಮತ್ತು angle FGE, angle FGEಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಮೂರನೇ ಪ್ರಶ್ನೆಗೆ ಸೊಲ್ಯೂಷನನ್ನು ನೋಡೋದಾದರೆ ನಮಗೆ ದತ್ತದಲ್ಲಿ ಕೊಟ್ಟಿದ್ದಾರೆ ಏನಂತ, ABಗೆ ಸಮಾನಾಂತರವಾಗಿ CD ಇದೆ. ABಗೆ ಸಮಾನಾಂತರವಾಗಿ CD ಇದೆ. ಹಾಗಾದರೆ GE, AB, CDಗಳು ಛೇದಕವಾಗಿವೆ. ಹಾಗಾದರೆ GED ಕೋನವನ್ನು ಕೊಟ್ಟಿದ್ದಾರೆ. ಈ ಕೋನ 126 ಡಿಗ್ರಿ ಇದೆ. ಈ ಕೋನಕ್ಕೆ ಆ್ಯಂಗಲ್ AGE ಕೂಡ ಸಮನಾಗಿ ಇರುತ್ತೆ, ಯಾಕಂದರೆ ಎರಡು ಕೂಡ ಪರ್ಯಾಯ ಕೋನಗಳು ಆಗಿರ್ತವೆ. ಅದೇ ರೀತಿಯಾಗಿ GED ಈ ಕೋನ equals to GEF plus FED ಆಗಿರುತ್ತೆ. ಈ ಎರಡು ಕೋನಗಳ ಮೊತ್ತಕ್ಕೆ GED ಸಮನಾಗಿ ಇರುತ್ತೆ. ಅದಕ್ಕಾಗಿ angle GED is equal to GEF plus angle FED ಆಗಿರುತ್ತೆ. ನಮಗೆ ಇನ್ನೊಂದು ಏನು ದತ್ತಾಂಶವನ್ನು ಕೊಟ್ಟಿದ್ದಾರೆ, EF perpendicular to CD, ಅಂದರೆ EF CDಗೆ ಲಂಬವಾಗಿದೆ. ಹಾಗಾದರೆ ಆ್ಯಂಗಲ್ FED ಎಷ್ಟು ಡಿಗ್ರಿ ಆಗಿರುತ್ತೆ? 90 ಡಿಗ್ರಿ ಆಗಿದೆ. ಯಾಕಂದರೆ ಇದು ಒಂದು ಲಂಬ ಕೋನ ಆಗಿದೆ. FED equals to 90 degree ಆಗಿದೆ. ಹಾಗಾದರೆ ಈ ಒಂದು ಸಮೀಕರಣದಲ್ಲಿ ನಾವು 90 ಡಿಗ್ರಿಯನ್ನು ಅಪ್ಲೈ ಮಾಡಿದಾಗ ಏನಾಗುತ್ತೆ? Angle GED equals to angle GEF plus 90 degree. GEF ಎಷ್ಟಿದೆ? 126. Okay, angle GEF equals to 120 minus 90 degree. ಈ ಹೋಲ್ ಕೋನ ಎಷ್ಟಿದೆ? 126 ಇದೆ. ಇದರಲ್ಲಿ ಈ ಒಂದು ಲಂಬ ಕೋನವನ್ನು ಮೈನಸ್ ಮಾಡಿದರೆ ನಮಗೆ ಈ ಒಂದು ಕೋನ ಸಿಗತ್ತೆ. ಇದು 36 ಡಿಗ್ರಿ ಕೋನವನ್ನು ಹೊಂದಿರುತ್ತೆ. ನೆಕ್ಸ್ಟ್ ಏನು ಕೇಳಿದ್ದಾರೆ? FGE ಕೋನವನ್ನು ಕೇಳಿದ್ದಾರೆ. ಇದನ್ನು ಕೂಡ ನಾವು ಸಾಲ್ವ್ ಮಾಡಬೇಕಾದ್ರೆ ಇಲ್ಲಿ angle FGE, angle FGE plus angle GED, angle GED ಈ ಕೋನ ಎಷ್ಟಿದೆ? 126 ಅಂತ ಇದೆ. ಓಕೆ, ಆ್ಯಂಗಲ್ FGE ಅನ್ನು ಕಂಡುಹಿಡ್ಕೋಬೇಕಾಗಿದೆ. ಆ್ಯಂಗಲ್ GEDದು 126 ಅಂತ ಇದೆ. ಎರಡು ಕೋನಗಳ ಮೊತ್ತ 180 ಡಿಗ್ರಿಗೆ ಸಮನಾಗಿ ಇರುತ್ತೆ. ಇವಾಗ GE ನಾವು ಇಮ್ಯಾಜಿನೇಷನ್ ಮಾಡ್ಕೋಣ. GE ಎನ್ನುವಂಥದ್ದು ಛೇದಕ ರೇಖೆಯಾಗಿದ್ದರೆ ಛೇದಕ ರೇಖೆಯ ಒಂದೇ ಪಾರ್ಶ್ವದಲ್ಲಿರುವಂಥ ಕೋನಗಳ ಮೊತ್ತ 180 ಡಿಗ್ರಿಗೆ ಸಮನಾಗಿರುತ್ತೆ. ಅದಕ್ಕಾಗಿ FGE plus GED ಎರಡನ್ನು ಕೂಡಿದಾಗ 180 ಡಿಗ್ರಿಗೆ ಸಮನಾಗಿ ಇರಬೇಕು. ಅದಕ್ಕಾಗಿ angle FGE is plus GED ಎಷ್ಟಿದೆ? 126 ಇದೆ, equals to 180. 180 minus 126, angle FGE equals to 54 degree answer ಬರುತ್ತೆ. ನಾಲ್ಕನೇ ಪ್ರಶ್ನೆ, ಚಿತ್ರ 6.31ರಲ್ಲಿ, ಚಿತ್ರ 6.31ರಲ್ಲಿ PQಗೆ ಸಮಾನಾಂತರವಾಗಿ ST ಇದೆ. ಆದ್ದರಿಂದ angle PQR equals to 110 degree ಇದೆ. Angle RST 130 degree ಆದರೆ ಆ್ಯಂಗಲ್ QRS ಅನ್ನು ಕಂಡುಹಿಡಿಯಿರಿ. ಆ್ಯಂಗಲ್ QRS ಅನ್ನು ಕಂಡುಹಿಡಿಯಿರಿ. ಸುಳಿವು ಕೊಟ್ಟಿದ್ದಾರೆ ಏನಂತ? ಆರ್ ಬಿಂದುವಿನ ಮೂಲಕ STಗೆ ಒಂದು ಸಮಾನಾಂತರ ರೇಖೆಯನ್ನು ಎಳೆಯಿರಿ. ಈ ಆರ್ ಎನ್ನುವಂಥ ಬಿಂದುವಿನ ಮೂಲಕ ಒಂದು ಸಮಾನಾಂತರ ರೇಖೆಯನ್ನು ಎಳೆದು QRS ಎನ್ನುವಂಥ ಆ್ಯಂಗಲ್ನ ವ್ಯಾಲ್ಯೂವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಓಕೆ, ಇವಾಗ ನಮಗೆ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ ಏನಂತ? PQಗೆ ಸಮಾನಾಂತರವಾಗಿ XY ಇದೆ. PQಗೆ ಸಮಾನಾಂತರವಾಗಿ XY ಇದೆ. XY ಅನ್ನುವಂಥದ್ದನ್ನು ನಾವು ರಚನೆಯನ್ನು ಮಾಡ್ಕೊಂಡಿದ್ದೀವಿ. ಹಾಗಾದರೆ ಒಂದೇ ಬದಿಗೆ ಎರಡು ಕೋನಗಳು 180 ಡಿಗ್ರಿಗೆ ಸಮನಾಗಿ ಇರುತ್ತೆ. ಅಂದರೆ ಇವಾಗ QR ಎನ್ನುವಂಥದ್ದು XY ಮತ್ತು PQ ರೇಖೆಯ ಮೇಲಿರುವಂಥ ಛೇದಕ ಆದರೆ ಈ ಛೇದಕ ರೇಖೆಯ ಒಂದೇ ಬದಿಗೆ ಇರುವಂಥ ಕೋನಗಳ ಮೊತ್ತ ಏನಾಗಿರುತ್ತೆ? 180 ಡಿಗ್ರಿಗೆ ಸಮನಾಗಿ ಇರುತ್ತೆ. PQR plus QRX ಈ ಎರಡು ಕೋನಗಳ ಮೊತ್ತ 180 ಡಿಗ್ರಿಗೆ ಸಮನಾಗಿ ಇರುತ್ತೆ. ಇವಾಗ ಆಲ್ರೆಡಿ ನಮಗೆ PQR value ಗೊತ್ತಿದೆ 110 ಅಂತ. ಓಕೆ, ಎರಡು 180 ಡಿಗ್ರಿಗೆ ಸಮನಾದರೆ 180 ಮೈನಸ್ 110 ಮಾಡಿ ಈ ಆ್ಯಂಗಲ್ ಎಷ್ಟಿರುತ್ತೆ ಅಂದರೆ 70 ಡಿಗ್ರಿ ಆಗಿರುತ್ತೆ. Angle QRX equal to 180 minus PQR ಅನ್ನು ಮಾಡಿದಾಗ 180 ಮೈನಸ್ 110 ಅಂದಾಗ 70 ಡಿಗ್ರಿ ಆಗಿರುತ್ತೆ. Angle QRX equal to 70 degree ಆಗಿರುತ್ತೆ. ಅದೇ ರೀತಿಯಾಗಿ ನಾವು ಈ ಕಡೆ ಒಂದು ಕೋನನ್ನು ನೋಡಿದಾಗ ಇವಾಗ ಆ್ಯಂಗಲ್ TSR ಗೊತ್ತಿದೆ 130 ಅಂತ. ಇವಾಗ ನಾವು STಗೆ ಸಮಾನಾಂತರವಾಗಿ XY ಇದೆ. ಇವಾಗ SR ಎನ್ನುವಂಥದ್ದನ್ನು ನಾವು ಛೇದಕ ರೇಖೆಯಾಗಿ ತೆಗೆದುಕೊಂಡ್ರೆ, ಈ ಎರಡು ಸಮಾಂತರ ರೇಖೆಗೆ ಛೇದಕ ರೇಖೆ ಅಂತ ತೆಗೆದುಕೊಂಡಾಗ ಛೇದಕದ ಒಂದೇ ಬದಿಗೆ ಇರುವಂಥ ಎರಡು ಕೋನಗಳ ಮೊತ್ತ 180 ಡಿಗ್ರಿಗೆ ಸಮನಾಗಿರುತ್ತೆ. ಹಾಗಾದರೆ 180ಯಲ್ಲಿ 130ಯನ್ನು ಮೈನಸ್ ಮಾಡಿ ಎಷ್ಟು ಸಿಗುತ್ತೆ? ಇದು 50 ಸಿಗತ್ತೆ. ಓಕೆ, ಇವಾಗ angle RST plus angle SRY equals to 180 ಆದರೆ angle SRY equals to 180 minus 130 ಅಂದಾಗ 50 ಡಿಗ್ರಿ. ಇದು 50 ಡಿಗ್ರಿ ಸಿಗ್ತಾ ಇದೆ. ಹಾಗಾದರೆ ನಮಗೆ ಈ ಒಂದು ಕೋನ ಸಿಕ್ತು, QRX ಸಿಕ್ತು, ನೆಕ್ಸ್ಟ್ SRY ಸಿಕ್ತು. ನಮಗೆ ಪ್ರಶ್ನೆಯಲ್ಲಿ ಕೇಳಿರುವಂಥ ಕೋನ ಯಾವುದು? ಆ್ಯಂಗಲ್ QRS ಅನ್ನು ಕೇಳಿದ್ದಾರೆ. ಹಾಗಾದರೆ ಇವಾಗ ನೋಡಿ, ಇದು ಒಂದು ಸರಳ ರೇಖೆ ಇದೆ. ಈ ಸರಳ ರೇಖೆ ಮೇಲೆ ಎರಡು ಕಿರಣಗಳು ನಿಂತಿದ್ದಾವೆ. ಹಾಗಾದರೆ ಇಲ್ಲಿ ಉಂಟಾಗುವಂಥವು ಮೂರು ಕೋನಗಳು. ಇವಾಗ QRX ಒಂದು ಕೋನ, ಇನ್ನೊಂದು QRS ಇನ್ನೊಂದು ಕೋನ, ಮೂರನೇ ಕೋನ ಆ್ಯಂಗಲ್ SRY ಅಂತ. ಇವಾಗ ಎರಡು ಕೋನಗಳ ವ್ಯಾಲ್ಯೂ ನಮಗೆ ಸಿಕ್ಕಿದೆ, 70 ಪ್ಲಸ್ 50 ಸಿಕ್ಕಿದೆ. ಈ ಒಂದು ಸರಳ ರೇಖೆ ಮೇಲೆ ಉಂಟಾದ ಕೋನಗಳ ಮೊತ್ತ 180 ಡಿಗ್ರಿಗೆ ಸಮನಾಗಿರುತ್ತೆ. ಓಕೆ, 180ರಲ್ಲಿ 70 ಪ್ಲಸ್ 50 ಪ್ಲಸ್ ಮಾಡಿ ಎರಡನ್ನು ಕೂಡಿದಾಗ ಎಷ್ಟಾಗುತ್ತೆ? 120. 120, 180ಯಲ್ಲಿ 120ಯನ್ನು ಮೈನಸ್ ಮಾಡಿ ಎಷ್ಟಾಗುತ್ತೆ? 60 ಸಿಗುತ್ತೆ. ಓಕೆ, ಆ ರೀತಿಯಾಗಿ ನಾವು ಮಾಡ್ಕೋಬೇಕು. ಇವಾಗ XY ರೇಖೆಯ ಮೇಲೆ ಸರಳ ಯುಗ್ಮಗಳು, XY ರೇಖೆಯ ಮೇಲೆ ಸರಳ ಯುಗ್ಮಗಳು ಯಾವುವು? Angle QRX, angle QRX plus angle QRS plus angle SRY 180 ಡಿಗ್ರಿಗೆ ಸಮನಾಗಿದೆ. Angle QRS equal to 180 minus angle QRX minus angle SRY. 180 minus 70 minus 50, ಇದು ಮೈನಸ್ ಇದೆ, ಮೈನಸ್ ಇದೆ, ಎರಡನ್ನು ಕೂಡಿ 120 ಆಗುತ್ತೆ. 180 ಮೈನಸ್ 120 ಅಂದಾಗ angle QRS equals to 60 degree answer ಬರುತ್ತೆ.